ನಮಸ್ಕಾರ ಬಿಎಂಟಿವಿಗೆ ಸ್ವಾಗತ ನಾನು ಭಾಸ್ಕರ್ ಎಂ ಶ್ರೀಲಿಂಕೇಗೌಡರು ಶ್ರೀಲಿಂಕೇಗೌಡರು ಈ ರೀತಿ ಅವರು ಸಂಘದ ಹೆಸರು ತಗೊಂಡಿದ್ದು ಬಹಳ ಅತ್ಯಂತ ವಿಷಾದ ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನು ಟೀಕೆ ಮಾಡೋದಾಗಲಿ ಯಾರನ್ನು ವ್ಯಕ್ತಿ ಪೂಜೆ ಮಾಡೋದನ್ನಾಗಲಿ ಸಂಘ ಮಾಡಲಿಲ್ಲ ಆ ದುರ್ದೈವ ಈ ದೇಶದಾಗ ಆರ್ ಎಸ್ ಎಸ್ ಟೀಕೆ ಮಾಡಿದ್ರೆ ಭಾರತ ಬೇಕು ನಮ್ಮ ಸಂವಿಧಾನ ಬೇಕನ್ನುವಂಥ ಪರಿಕಲ್ಪನೆಯೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹಿಂದೂ ಸಂದೇಹ ಮಾಡ್ತಾ ಇದೆ ಇಂಥ ಚ ಸಣ್ಣಪಟ್ಟ ಚಿನ್ನೆಯ ರಾಜಕಾರಣಿಗಳು ಮಾತಾಡಿದ್ರೆ ಸಂಗತ್ಯ ಇವತ್ತು ಸೂರ್ಯನಿಗೆ ವಿವೇದನಾಗ್ತದೆ ಸೂರ್ಯನಿಗೆ ವಿವೇದ ಏನಾಗ್ತದೆ ನಮ್ಮ ವಿವಾಗ್ತದೆ ಅದಕ್ಕೆ ಸಂದೆಯ ಹೆಸರು ತಗೋಲಿಕ್ಕೆ ಅಂದ್ರೆ ರಾಹುಲ್ ಗಾಂಧಿಗೆ ವಿದ್ಯಾರ್ಥದ ಪ್ರಿಯಾಂಕಾ ಖರ್ಗೂರು ವಿದ್ಯಾರ್ಥದ